ಎಲ್ರಿಗೂ ನಮಸ್ತೆ. ನೋಡಿ, ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಬಿಸಿ ಇರೋ ಕಾರಣ ಜಸ್ಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಇದೊಂದು ಸೇಲ್ಗಿರುವಂಥ ಒಂದು ವೆಹಿಕಲ್. ಇವತ್ತು ನೈಟ್ ಮತ್ತೊಂದು ವಿಡಿಯೋ ಅಪ್ಲೋಡ್ ಮಾಡಲಿಕ್ಕಿದ್ದೇನೆ ಒಂದು ಆಫರಲ್ಲಿ, ಒಂದು 10, 11:30 ಗಂಟೆ ಆಗುವಾಗ. ಅದಕ್ಕಿಂತ ಮುಂಚೆ ಇದು ಯಾರಿಗೆ ಬಾಗಿದೆ, ಈ ವೆಹಿಕಲ್ ಯಾರು ಪರ್ಚೇಸ್ ಮಾಡ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾರು ಮೊದಲು ಕಾಲ್ ಮಾಡ್ತಾರೆ ಅವ್ರಿಗೆ ಕೊಡಬೇಕಾಗ್ತದೆ. 2011 model vehicle, Bengaluru passing vehicle. Engine ತುಂಬ ಚೆನ್ನಾಗಿದೆ, ಸೆಲ್ಫ್ ಕಂಡೀಷನ್. ಇಲ್ಲೊಂದು ಮಡ್ಗಡೆ ಹಾಕಬೇಕು, ಮಡ್ಗಡೆ ಸ್ವಲ್ಪ ಕಟ್ಟಾಗಿದೆ. ಫ್ರಂಟ್ ಟೈರ್ ಹೊಸತ್ತು, ಹಿಂದ್ಗಡೆ ಟೈರ್ ಪರವಾಗಿಲ್ಲ ಅಂತ ಹೇಳ್ಬೋದು. ಇದು ಹುಡುಗರಲ್ಲಿದ್ದಂಥ ಒಂದು ವೆಹಿಕಲ್, ಹ್ಯಾಂಡ್ ಸ್ವಲ್ಪ ಮಾಡಿಫೈ ಮಾಡಿದ್ದಾರೆ. ಬೇಕಿದ್ರೆ ಹಿಂಗೆ ಇರಲಿ, ಅಂದರೆ ಚೇಂಜ್ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಇಂಜಿನ್ ತುಂಬ ಚೆನ್ನಾಗಿದೆ, ಇಂಜಿನ್ ತುಂಬ ಚೆನ್ನಾಗಿದೆ, ಇಂಜಿನ್ ತುಂಬ ಚೆನ್ನಾಗಿದೆ. ಇದನ್ನು ನಾನು ನಿಮಗೆ ಬರೀ ₹10,999 ಕೊಡ್ತಾ ಇದ್ದೇನೆ. 10,999 ರೂಪಾಯಿಗೆ ಇಷ್ಟೊಂದು ಚೆನ್ನಾಗಿರೋ ವೆಹಿಕಲ್ ಕೊಡ್ತಾ ಇದ್ದೇನೆ. ಸಣ್ಣ ಪುಟ್ಟ ಅಂತೆಲ್ಲ ಹುಡುಗರಿಗೆ ಯಾರಿಗಾದ್ರೂ ಬೇಕಿದ್ರೆ ಕಲೀಲಿಕ್ಕೂ ತಗೋಬೋದು, ಯೂಸ್ಗೆ ಇಟ್ಕೊಳ್ಳೋದಾದ್ರೂ ಇಟ್ಕೋಬೋದು. ಯಮಹ SZR ಏನು ಇರಬೇಕು ವೆಹಿಕಲ್ ತುಂಬ ಚೆನ್ನಾಗಿದೆ. ಬರೀ ₹10,999 ಕೊಡ್ತಾ ಇದ್ದೇನೆ. Self condition vehicle, running condition vehicle, engine ತುಂಬ ಚೆನ್ನಾಗಿದೆ. ಫ್ರಂಟ್ ಟೈರ್ ಹೊಸತು ಅಂತ ಹೇಳ್ಬೋದು, ಹಿಂದ್ಗಡೆ ಟೈರ್ ಪರವಾಗಿಲ್ಲ ಅಂತ ಹೇಳ್ಬೋದು. Insurance lapse. Okay, ಇದಕ್ಕೆ 25 ಎಲ್ಲ ರೇಟ್ ಇದೆ, ಸಣ್ಣ ಪುಟ್ಟ ಕೆಲಸ ಇದೆ. ಒಟ್ಟಿನಲ್ಲಿ ಇಂಜಿನ್ ತುಂಬ ಚೆನ್ನಾಗಿದೆ, ಸೆಲ್ಫ್ ಕಂಡೀಷನ್ ವೆಹಿಕಲ್, ಬರೀ ₹10,999 ಕೊಡ್ತಾ ಇದ್ದೇನೆ. ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಆಗಿ. ಮುಂದಿನ ವೀಡಿಯೋಗಳಿಗಾಗಿ, ಮುಂದಿನ ಆಫರ್ಗಳಿಗಾಗಿ ಕಾಯ್ದಿರಿ. Thank you.